ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರ, ಒಂದು 2010 ಮಾಡಲು ಒಂದು ಮಾರುತಿ ಓಮಿನಿ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದ್ಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರ ತಿಳಿಸಿದ್ದಾರೆ, ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಅರ್ಥ ಆಗುತ್ತೆ.
ಓಮ್ನಿ ಕಳಿಸಿದಿಲ್ಲಲ್ವ?
ಹ್ಞೂ ಸರ್, ಅದು 18ರ ಮಾಡಲು.
2018 ಮಾಡಲಾ?
ಹ್ಞೂ ಸರ್.
ಓನರ್ ಎಷ್ಟಾದ್ರು ಸರ್?
ಸರ್, ಮೂರನೇ ಓನರಲ್ಲಿದೆ.
ಓಕೆ, ನೀವೇ ಮೂರನೇ ಓನರಾ?
ಹ್ಞೂ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಗಾಡಿ 81,000 ಓಡೈತೆ.
ಓಕೆ, ಎಷ್ಟು ಸೀಟ್ರ್ ಗಾಡಿ ಇದು?
ಸರ್, 2 ಸೀಟ್ರು.
8 ಸೀಟ್ರು?
ಹ್ಞೂ ಸರ್.
ಓಕೆ, ಪೆಟ್ರೋಲ್ ಒಂದೇನಾ, LPG ಏನಾದ್ರು ಇದೆಯಾ?
ಸರ್, LPG ಇಲ್ಲ, ಪ್ಯೂರ್ ಪೆಟ್ರೋಲ್.
ಓಕೆ, ಗಾಡಿದು ಇನ್ಸೂರೆನ್ಸು?
ಸರ್, ಮೊನ್ನೆ 8ನೇ ತಾರೀಕು ಕಟ್ಟಿದ್ದೀನಿ ಇನ್ಸೂರೆನ್ಸ್.
ಫ್ರೆಶ್ ಆಗಿದೆ?
ಹ್ಞೂ, fresh insurance.
Okay, tyre percentage?
Sir, ಒಂದು 60% ಇದೆ ಟೈರು.
4 60% ಇದಾವಾ?
ಹ್ಞೂ ಸರ್.
ಓಕೆ, ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ, ಏನೋ ಶೋರೂಮ್ ಫಿಟ್ಟಿಂಗ್ ಎಲ್ಲ?
ಸರ್, ಹಿಂದಗಡೆ ಬಂಪರ್ ಐತೆ, ಮ್ಯಾಗಡೆ ಕ್ಯಾರಿಯರ್ ಐತೆ.
ಹ್ಞೂ.
ಒಳಗಡೆ ಸಿಸ್ಟಮ್ ಐತೆ.
ಓಕೆ.
ಹಾಂ.
ಸೀಟೆಲ್ಲ ಚೆನ್ನಾಗಿದಾವಾ?
ಹ್ಞೂ ಸರ್, ಚೆನ್ನಾಗಿದೆ.
ಓಕೆ ಸರ್, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಏನಿಲ್ಲ ಸರ್, ಫುಲ್ ಕ್ಯಾಶ್.
ಓಕೆ, ಗಾಡಿ ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ?
ಏನಿಲ್ಲ ಸರ್.
ಅಂಥದ್ದೇನಿಲ್ಲ?
ಏನಿಲ್ಲ ಸರ್, ಟಿಂಕರಿಂಗ್ ಕೆಲಸ.
ಓಕೆ, ಗಾಡಿ ತೊಗೊಳೋದಂಗೆ ಖರ್ಚೇನಿಲ್ಲ ಸರ್ ಗಾಡಿದು?
ಏನಿಲ್ಲ ಸರ್, ಖರ್ಚೇನಿಲ್ಲ, ತಗೊಂಡೋಗಿ ಓಡಿಸ್ಕೊಳದೆ.
ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹ್ಞೂ ಸರ್, ನಮ್ಮ ಹತ್ರನೇ ಇದೆ.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು ಲೊಕೇಶನ್ನು?
ಸರ್, ಇದು ತುಮಕೂರು ಹತ್ರ ನಾಗೋಲಿ.
ತುಮಕೂರು ಹತ್ರ ನಾಗವಲ್ಲಿ.
ಹ್ಞೂ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, 3.10 ಹೇಳ್ತಾ ಇದ್ದೀವಿ.
3,10,000?
ಹ್ಞೂ ಸರ್.
ಏನು ಕಡಿಮೆ ಅಂದರೆ ಎಲ್ಲೇ ಒಟ್ಟು ಯಾವ್ದು ಸರ್?
ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡೋಣ.
ನೋಡುವ, ಸ್ವಲ್ಪ ಕಮ್ಮಿ ಮಾಡಿ ಸರ್, ಮೂರು ಓನರ್ ಬೇರೆ.
ಹ್ಞೂ ಸರ್.
ನೋಡಿ ಕಮ್ಮಿ ಮಾಡಿಕೊಡಿ, ಓಕೆ?
ಕೊಡೋಣ ತಾಳಿ ಸರ್, ಒಂದು 5-10 ಸಾವಿರ ಕಮ್ಮಿ ಮಾಡಿ ಕೊಡೋಣ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹ್ಞೂ ಸರ್, ಇದೇ ಹಾಕಿರಿ.
ಸರಿ ಸರ್, ಆಯ್ತು.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ದಾದಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ನೀವು ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋಲ್ಲ, ಹಂಗಾಗಿ ಹೇಳ್ತಿದ್ದೀನಿ. ಗಾಡಿ ಸೇಲಿಗಿದ್ದರೆ ಇದೇ ನಂಬರ್ಗೆ ಫೋಟೋ ಕಳಿಸಿ ಸಾಕು.